ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ವೀಕ್ಷಕ ಬಾಂಧವರಿಗೆ ರಾಘವೇಂದ್ರಾಚಾರ್ಯ ಮಾಡುವ ವಂದನೆಗಳು. ಇಪ್ಪತ್ತು ಇಪ್ಪತ್ತ ನಾಲ್ಕನೆಯ ಇಸ್ವಿಯ ಕರ್ಕಾಟಕ ರಾಶಿಯವರ ಜೂನ್ ತಿಂಗಳ ಫಲಾಫಲತೆಗಳನ್ನು ಗಮನಿಸೋಣ. ಮೊದಲಿಗೆ ಗ್ರಹಗತಿ. ಕೇತುಗ್ರಹನು ಮೂರನೆಯ ಮನೆಯಲ್ಲಿ, ಶನಿಗ್ರಹನು ಎಂಟನೆಯ ಮನೆಯಲ್ಲಿ, ರಾಹುಗ್ರಹನು ಒಂಬತ್ತನೆಯ ಮನೆಯಲ್ಲಿ, ಮಂಗಳಗ್ರಹನು ಒಂಬತ್ತು ಹಾಗೂ ಹತ್ತನೆಯ ಮನೆಯಲ್ಲಿ, ಗುರುವು ಲಾಭದಾಯಕವಾಗಿರ್ತಕ್ಕಂತಹ ಏಕಾದಶ ಅನ್ನದೇ ಹನ್ನೊಂದನೇ ಮನೆಯಲ್ಲಿ, ಶುಕ್ರಗ್ರಹನು ಹನ್ನೊಂದು ಹಾಗೂ ಹನ್ನೆರಡನೇ ಮನೆಯಲ್ಲಿ, ಸೂರ್ಯಗ್ರಹನು ಹನ್ನೊಂದು ಮತ್ತು ಹನ್ನೆರಡನೇ ಮನೆಯಲ್ಲಿ, ಬುಧಗ್ರಹನು ಹನ್ನೊಂದು ಮತ್ತು ಹನ್ನೆರಡನೇ ಮನೆಯಲ್ಲಿ ಕ್ರಮವಾಗಿ ಸಂಚಾರವನ್ನು ಮಾಡುವುದರಿಂದ ಕರ್ಕರಾಶಿಯವರಿಗೆ ಅಂದರೆ ಕರ್ಕಾಟಕ ರಾಶಿಯವರಿಗೆ ಮಿಶ್ರವಾಗಿರ್ತಕ್ಕಂತಹ ಫಲ, ಶುಭ ಮತ್ತು ಅಶುಭ ಫಲಗಳ ಮಿಶ್ರದ ಹೂರಣ ನಿಮ್ಮದಾಗಿದೆ. ಶನಿಯು ಎಂಟನೆಯ ಮನೆಯಲ್ಲಿ ಇರುವುದರಿಂದ ಆರೋಗ್ಯ ಬಗ್ಗೆ ಬಹಳ ಬಹಳವಾಗಿರ್ತಕ್ಕಂತಹ ಕಾಳಜಿಯನ್ನು ವಹಿಸಬೇಕು. ಮಾನಸಿಕವಾಗಿರ್ತಕ್ಕಂತಹ ಒತ್ತಡ, ಆ ಮಾನಸಿಕ ಒತ್ತಡದಿಂದ ಮಾನಸಿಕ ಅಸ್ವಸ್ಥೆ ಬರತಕ್ಕಂತಹ ಫಲ ನಿಮ್ಮದಾಗಿರುತ್ತದೆ. ಹಾಗಾಗಿ ಮಾನಸಿಕವಾಗಿ ನಿಮ್ಮ ಕೈಯಲ್ಲಿ ನಿಮ್ಮ ಮನಸ್ಸು ಹಿಡಿತದಲ್ಲಿ ಇಟ್ಟುಕೊಂಡು ಮನೆಯಲ್ಲಿ ವಿನಾಕಾರಣ ಜಗಳ ಮಾಡಬೇಡಿ. ಜಗ ಜಗಳಕ್ಕೆ ಮೂಲವಾಗಿರ್ತಕ್ಕಂತಹ ಮಾತಿನಲ್ಲಿ ಹಿಡಿತ ಇರಲಿ, ಕೋಪ ಸ್ವಲ್ಪ ಮಟ್ಟಿಗೆ ಕಮ್ಮಿಯನ್ನು ಮಾಡಿಕೊಂಡರೆ ಆ ಶನಿಯ ಪ್ರಭಾವದಿಂದ ಬರತಕ್ಕಂತಹ ಅನಾರೋಗ್ಯ ಜಗಳಗಳು ಕಮ್ಮಿಯಾದೀತು. ಶುಕ್ರ ಗ್ರಹಣ ಪ್ರಭಾವದಿಂದ ಗಂಡ ಹೆಂಡತಿಗಳಿಗೆ ಅಂದರೆ ಕರ್ಕರಾಶಿಯಲ್ಲಿ ಹುಟ್ಟಿರ್ತಕ್ಕಂತಹ ಗಂಡ ಹೆಂಡತಿಗಳಿಗೆ ಮನೆಯಲ್ಲಿ ಜಗಳ ಆರಂಭ. ಆಸ್ತಿ ವಿಚಾರವಾಗಿ ವೈಮನಸ್ಯ, ಆ ಆಸ್ತಿ ವಿಚಾರವಾಗಿ ಆಯ ಪ್ರಯಾಣ, ಆ ಪ್ರಯಾಣದ ಬರತಕ್ಕಂತಹ ಆಯಾಸ ಆಗತಕ್ಕಂತಹ ಯೋಗ ಈಗ ನಿಮ್ಮದಾಗಿರುತ್ತದೆ. ಹಾಗೂ ಬುಧಗ್ರಹನ ಪ್ರಭಾವದಿಂದ ಕರ್ಕರಾಶಿಯಲ್ಲಿ ಹುಟ್ಟಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಸಮಾಧಾನಕರವಾಗಿರ್ತಕ್ಕಂತಹ ಫಲಿತಾಂಶ, ಅಂದರೆ ಏನು ನೀವು ಚಿಂತಿಸುತ್ತೀರೋ ಅಷ್ಟು ಫಲಿತಾಂಶ ಸಿಗದೇ ಇರಬಹುದು. ಹಾಗಾಗಿ ಮನೆಯಲ್ಲಿ ಮನಸ್ತಾಪ, ಅಗೌರವ, ಆದ್ದರಿಂದ ಮನಸ್ಸನ್ನು ಹತೋಟಿಯಲ್ಲಿ ಇಟ್ಟುಕೊಳ್ಳಿ. ಅನಾಹುತಕ್ಕೆ ಪ್ರೇರಣೆಯನ್ನು ಮಾಡತಕ್ಕಂತಹ ಮನಸ್ಥಿತಿ ನಿಮ್ಮದಾಗಿರುತ್ತದೆ. ಸೂರ್ಯನು ಹನ್ನೊಂದನೇ ಮನೆಯಲ್ಲಿ ಸಂಚಾರವನ್ನು ಮಾಡುವುದರಿಂದ ಕರ್ಕರಾಶಿಯಲ್ಲಿ ಹುಟ್ಟಿರ್ತಕ್ಕಂತಹ ಮಕ್ಕಳ ಬಗ್ಗೆ ತುಂಬ ಕಾಳಜಿಯನ್ನು ವಹಿಸಿ, ಅದರಲ್ಲಿಯೂ ಕೂಡ ಹೆಣ್ಣು ಮಕ್ಕಳ ವಿಚಾರವಾಗಿ ಬಹಳ ಬಹಳವಾಗಿರ್ತಕ್ಕಂತಹ ಕಾಳಜಿ ವಹಿಸಿ ಜಾಗ್ರತೆಯನ್ನು ಮಾಡಿ. ಮಕ್ಕಳು ತಂದೆ ತಾಯಿಗಳ ಆರೋಗ್ಯದಲ್ಲಿ ಏರುಪೇರು ಉಂಟಾದೀತು. ಹಾಗಾಗಿ ಅನಾರೋಗ್ಯವಾಗಿ ಹೆಚ್ಚಿನ ಖರ್ಚು ನಿಮ್ಮದಾಗಿರುತ್ತದೆ. ರಾಹುಗ್ರಹನು ಪ್ರಭಾವದಿಂದ ಸಂತಾನ ಭಾಗ್ಯವನ್ನು ಹೊಂದಬೇಕು ಎಂಬ ದಂಪತಿಗಳಿಗೆ ಇದು ಉತ್ತಮವಾಗಿರ್ತಕ್ಕಂತಹ ಸಮಯ ಅಲ್ಲ. ಹಾಗಾಗಿ ಆ ಡಾಕ್ಟರನ್ನು ಡಾಕ್ಟರ್ ಹತ್ರ ಹೋಗುವಂತಹದ್ದು, ಸಂತಾನ ಭಾಗ್ಯಾದಿಗಳನ್ನು ಕೊಡತಕ್ಕಂತಹ ದೇವಸ್ಥಾನಗಳ ಭೇಟಿಯನ್ನು ಕೊಡುವಂತಹದ್ದು ಬಹಳ ಉತ್ತಮ. ಯಾರು ಗರ್ಭಿಣಿ ಸ್ತ್ರೀಯರಾಗಿರ್ತೀರೋ ಆ ಸ್ತ್ರೀಯರು ತುಂಬ ಪ್ರಯಾಣ ಮಾಡುವಾಗ ತುಂಬ ಕಾಳಜಿಯನ್ನು ವಹಿಸಬೇಕು. ಗರ್ಭಸ್ರಾವ, ಗರ್ಭ ಸಂಬಂಧಿ ಅನಾರೋಗ್ಯ ಬರತಕ್ಕಂತಹ ಸಂಭವವೂ ಕೂಡ ನಿಮ್ಮದಾಗಿರುತ್ತದೆ. ಕೇತುಗ್ರಹನ ಪ್ರಭಾವದಿಂದ ರಾಜಕೀಯದಲ್ಲಿ ಉತ್ತಮವಾಗಿರ್ತಕ್ಕಂತಹ ಸ್ಥಾನಮಾನ, ಪ್ರಶಂಸೆ, ಸ್ಪರ್ಧಾತ್ಮಕವಾಗಿರ್ತಕ್ಕಂತಹ ಕ್ಷೇತ್ರಗಳಲ್ಲಿ ಜಯಪ್ರಾಪ್ತಿಯನ್ನು ಕೇತುಗ್ರಹನು ನಿಮಗೆ ಕೊಡ್ತಾನೆ. ಎಲ್ಲ ಗ್ರಹಗತಿಗಳನ್ನು ನಾವು ಸಮನ್ವಯಿಸಿ ನೋಡುವುದಾದರೆ ಕರ್ಕ ರಾಶಿಯವರಿಗೆ ಉತ್ತಮವೂ ಅಲ್ಲ, ಅಶುಭವೂ ಅಲ್ಲ, ಮಿಶ್ರವಾಗಿರ್ತಕ್ಕಂತಹ ಶುಭಾಶುಭ ಫಲಗಳತೆಯು ಜೂನ್ ತಿಂಗಳಲ್ಲಿ ನಿಮ್ಮದಾಗಿರುತ್ತದೆ. ಇನ್ನು ಕರ್ಕ ರಾಶಿಯವರಿಗೆ ಉತ್ತಮವಾಗಿರ್ತಕ್ಕಂತಹ ಬಣ್ಣಗಳನ್ನು, ಉತ್ತಮ ಫಲಗಳನ್ನು ಬ ಕೊಡತಕ್ಕಂತಹ ಬಣ್ಣಗಳನ್ನು ನಾವು ವೀಕ್ಷಿಸುವುದಾದರೆ ಚಿತ್ರಮಯ ಅಂದರೆ ಎಲ್ಲ ಬಣ್ಣಗಳು ಮಿಶ್ರವಾಗಿರ್ತಕ್ಕಂತಹ ಚಿತ್ರ ವಿಚಿತ್ರವಾಗಿರ್ತಕ್ಕಂತಹ ಬಣ್ಣ ಹಾಗೂ ಕಪ್ಪು ಬಣ್ಣ ಹಾಗೂ ಬಿಳಿ ಬಣ್ಣವು ಬಹಳ ಉತ್ತಮವಾಗಿರ್ತಕ್ಕಂತಹ ಫಲಗಳನ್ನು ಕೊಡತಕ್ಕಂತವಾಗಿವೆ. ಉತ್ತಮವಾದ ತಾರೀಖುಗಳನ್ನು ನಾವು ನೋಡುವುದಾದರೆ ಜೂನ್ ತಿಂಗಳಿನ ಮೊದಲನೆಯ ಒಂದನೆಯ ತಾರೀಕು, ಹದಿನೆಂಟು, ಹದಿನೈದು, ಇಪ್ಪತ್ತೇಳು ಈ ದಿನಗಳಲ್ಲಿ ಒಳ್ಳೆಯ ಕೆಲಸಗಳನ್ನು ಆರಂಭ ಮಾಡಿ ಜಯಪ್ರಾಪ್ತಿಯನ್ನು ಹೊಂದಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.